ನಮಸ್ಕಾರ ಸರ್. ಊಟ ಮಾಡಿ 3 ದಿನ ಆಯ್ತು ಸರ್.
ಅದಕ್ಕೇನೋ ಮಾಡ್ಬೇಕೀಗ?
ಅನ್ನದಾನ ಮಾಡಿ ಸರ್.
<laughs> ಅನ್ನದಾನನ ಅದೇನೋ ಹೇಳ್ತಾರೆ, ತಿರ್ಕೊಂತೀನಿ ಅವನ್ನ.
ಸರ್, ನಿಜವಾಗಿ ಹೊಟ್ಟೆ ಹಸಿವಾಗ್ತಿದೆ ಸರ್, ಅನ್ನದಾನ ಮಾಡಿ ಸರ್.
ಅನ್ನದಾನನ? ಅನ್ನದಾನ ಏನೋ, ಬಿರಿಯಾನಿನೇ ದಾನ ಮಾಡ್ತೀನಿ ನೋಡಿ.
ಲವ್, ನಿಂಗೇನೋ ತಲೆಗೆಲ್ಲ ಕೆಟ್ಟಿದೇನಾ?
ಅದು ನಿನ್ಗೆ ಆಮೇಲೆ ಗೊತ್ತಾಗತ್ತೆ, ನೀನ್ ಸುಮ್ನೆ ನೀನ್ ನೋಡಿಯಮ್ಮ, ನೀನ್ ಬಿರಿಯಾನಿ ತಿನ್ ನೋಡಿ ಬಾ.
ಲವ್ ಲವ್ ಕುಬೇರ,
ನಿನ್ಗೇನ್ ಬೇಕೋ?
ಚಿತ್ರಾನ್ನ ಸರ್.
ಚಿತ್ರಾನ್ನ. ಬುದ್ಧಿ ಎಲ್ಲೋಗುತ್ತೆ? ಬಿರಿಯಾನಿ ತಿನ್ನೋ, ಬಿಲ್ ಕೊಡವ್ ನಾನು ಇರ್ಬೇಕಾದ್ರೆ ನಿನ್ಗೇನಲ್ಲ? ಬೇರೆ
ಏನ್ ಬೇಕು ಸರ್?
ನಿನಗೀಗ ಸ್ವಾತಂತ್ರ್ಯ ಕೊಟ್ಬಿಟ್ಟಿದ್ದೀನಿ. 3 ಬಿರಿಯಾನಿ ಹೇಳು, ನಮಗೂ ಸೇರ್ಸಿ.
3 ಬಿರಿಯಾನಿ ತಗೊಂಬಪ್ಪ.
<laughs> ಮಗ ಏನ್ ನೋಡ್ತೀಯ? ಬಾಸು ಚೆಚ್ಚು. ತಿನ್ ತಿನ್ನು, <laughs> ನಿಧಾನವಾಗಿ ತಿನ್ನು, ಏನು ಅರ್ಜೆಂಟ್ ಇಲ್ಲಪ್ಪ. <laughs> ಕೈ ತೊಳ್ಕೊಂಡು ಬೀಡಾ ಸಿಗರೆಟ್ ತಂದ್ಬಿಡ್ತೀನಿ.
ಬೇಡ ಸರ್.
ಏ ನಿಂಗ್ ಗೊತ್ತಿಲ್ಲಪ್ಪ, ಬೀಡ ತಿಂದ್ಬಿಟ್ಟು ಸಿಗರೆಟ್ ಸೇದ್ಬಿಟ್ರೆ ಅದ್ರಲ್ಲಿರೋ ಆನಂದ.
ಸರಿ ಸರ್.
ಆನಂದ.
ಲವ್, ಇದು ಸರಿನಾ? ಪಾಪ ಬಡಪಾಯಿ ಗತಿಯೇನು?
<laughs> ದೇವ್ರೇ ಗತಿ, ಅವನ ಗತಿ ಸ್ಥಿತಿ ಕಟ್ಕೊಂಡ್ ನಮ್ಗೇನೋ ಆನಂದವಾಗಿ ಊಟ ಆಯ್ತಾ? ಇನ್ನು ಮಗು ನೋಡ್ಕನ ನಡಿ.
ಸಹವಾಸ ದೋಷ ನಡಿ.
<laughs> ನಡಿಯಪ್ಪ.
Jogging jogging ಯಾ.
jogging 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 ಅಣ್ಣ.
ಬಿಡೋ ಕೈನ, ನಿನ್ ಜೊತೆ ಸೇರಿ ಹಾಳಾಗಿದ್ದಾಯ್ತು. ಇವತ್ತು ಹೋಗಿ ಆರಾಮಾಗ ಇಂಟರ್ವ್ಯೂನ ಅಟೆಂಡ್ ಮಾಡ್ತಾ ಇದ್ದೆ.
ಯೋ ಆನಂದ, ನನಗೊಂದು ಹೊಸ ಐಡಿಯಾ ಒಳಿತಾ ಇದೆ ಕಣೋ.
ಏನ ಮತ್ತೆ ಹೊಸ ಐಡಿಯಾನ?
ಆ
ಅಪ್ಪ, ನಿನಗೂ ನಿನ್ನ ಐಡಿಯಾಕ್ಕೂ ದೊಡ್ಡ ನಮಸ್ಕಾರ. ನಾನು ಬರ್ತೀನಿ.
ಓ, ಇವು ನೀನ್ ಇಷ್ಟೇ. ಲೋ ಆನಂದ, ನಿನ್ನ ಲೈಫ್ ಇರೋವರೆಗೂ ಇಂಟರ್ವ್ಯೂಗೆ ಹೋಗ್ತಾನೆ ಇರ್ತೀಯ.
ರನ್ನಿಂಗ್ ಆಟ ಆಡೋಣ? ಆಡೋಣ. ಹೋಗೋಣ ಬನ್ನಿ.
ಇಷ್ಟು ಮಕ್ಕಳಲ್ಲಿ ಯಾವ್ದಾದ್ರೂ ಒಂದು ಮಗುನ್ ತಗೊಂಡೋಗ್ಬಿಟ್ರೆ ನಾಳೆ ಪೇಪರ್ನಲ್ಲಿ ಅವ್ರ ತಂದೆ ತಾಯಿಗಳು ವಿಳಾಸ ಸಮೇತ ಫೋಟೋ ಹಾಕಿಸ್ತಾರೆ. ಆ ಮಗುನ್ ತಗೊಂಡಾಗ ಅವ್ರಿಗೆ ಒಪ್ಪಿಸ್ಬಿಟ್ರೆ ಕೈ ತುಂಬಾ ದುಡ್ಡು.
ನಾನ್ ಗೆದ್ಬಿಟ್ಟೆ. ಇಲ್ಲ ನಾನ್ ಗೆದ್ದದ್ದು. ಇಲ್ಲ ನಾನು ಸುಳ್ಳು ಹೇಳ್ತೀಯ. ನೀನ್ ಸುಳ್ಳು ಹೇಳ್ತೀಯ. ಏಯ್, ನೀನ್ ಸುಳ್ಳು ಹೇಳೋದು. ನೀನ್ ಸುಳ್ಳು ಹೇಳ್ತೀಯ. ನೀನ್ ಸುಳ್ಳು ಹೇಳ್ತೀಯ.
ಏನದ್ ಗಲಾಟೆ ಬಿಡ್ರಿ. ಓ, ನಾನು ಆಗ್ಲಿಂದ ನೋಡ್ಕೊಂಡೆ ಬರ್ತಾ ಇದ್ದೀನಿ. ಈ ಪಾಪನೇ ಫಸ್ಟ್ ಬಂದಿದ್ದು.
ಆ, ಕರೆಕ್ಟ್ ಅಂಕಲ್.
ಕೈ ಕೊಡಮ್ಮ, ಜಾಣ ಮರಿ ನೀನು. ಏಯ್ ಸುಳ್ಳು ಹೇಳ್ತೀಯ, ಹೊರಡೆ ಕಡೆ ಹೊಡಿತೀನಿ ನೋಡು, ಹೊರಡಿ.
ಹೋಗ್ರೆ.
ಬರಮ್ಮ ಜಾಣ ಪುಟ್ಟು. ನೋಡ್ಪುಟ್ಟು, ಎಲ್ಲ ಆಟದಲ್ಲೂ ನೀನೇ ಫಸ್ಟ್ ಬರ್ಬೇಕು. ಆ ತಗೊಮ್ಮ ಐಸು.
ಐಸಾ,
ಹಾ,
ನೀವ್ ಯಾರು?
ನಾನು ನಿಮ್ಮಮ್ಮ ಕಳ್ಸಿದ್ದು.
ನಮ್ಮಮ್ಮ ಎಲ್ಲಿದ್ದಾರೆ?
ಆ ಅಂಗಡಿ ಹತ್ರ ಇದ್ದಾರೆ. ನಾನು ಐಸ್ ಕ್ರೀಮ್ ಅಂಗಡಿ ಅವನು. ಈ ಐಸ್ ಕ್ರೀಮ್ ಕೊಟ್ಬಿಟ್ಟು ನಿನ್ನ ಕರ್ಕೊಂಡು ಬಾ ಅಂದ್ರು.
ಏನೋ ಇದು?
ಮಗು ಕಣ.
ಏನ್ ಅಂಕಲ್, ನಮ್ಮ ಅಮ್ಮನ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದೀರಲ್ಲ, ನಮ್ಮ ಅಮ್ಮ ಎಲ್ಲಿ ಅಂಕಲ್?
ಅಮ್ಮ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದಾರಮ್ಮ, ನೀನ್ ಇಲ್ಲೇ ಇರು.
ಏನೋ ಇದು? ಒಂದು ಗೊತ್ತಾಗ್ತಾ ಇಲ್ಲ.
ಅದು ನಿನ್ಗೆ ಆಮೇಲೆ ಹೇಳ್ತೇನೆ, ಸುಮ್ಮನೆ ಇರಪ್ಪ. ಹೊರಗಡೆ ಬಾ. ಪೇಪರ್ನಲ್ಲಿದ್ದ ಮಗುನ್ನೇ ಹುಡುಕ್ದೆ ಕಣೋ, ಆದ್ರೆ ಸಿಕ್ಲಿಲ್ಲ. ಆಮೇಲೆ ಈ ಮಗು ನೋಡಿದ್ಮೇಲೆ ನನಗೊಂದು ಹೊಸ ಐಡಿಯಾ ಹೊಳಿತು. ಈ ಮಗುನ ನಾನು ಎತ್ಕೊಂಡು ಹೋಗ್ಬಿಟ್ರೆ ನಾಳೆ ಪೇಪರ್ನಲ್ಲಿ ಅವ್ರ ತಂದೆ ತಾಯಿಗಳು ಮಗು ಕಾಣೆಯಾಗಿದೆ, ಹುಡುಕೊಟ್ಟವರಿಗೆ ಸೂಕ್ತ ಬಹುಮಾನ ಅಂತ ಹಾಕಿಸ್ತಾರೆ. ಆಮೇಲೆ ಈ ಮಗುನ ನಾನು ಅವ್ರಿಗೆ ಒಪ್ಪಿಸ್ಬಿಟ್ಟು ಅವರಿಂದ ಸಾವಿರಾರು ರೂಪಾಯಿ ಹಣನ ಏಳಿಸ್ಕೋಬಹುದು ಕಣೋ. ಹೇಗಿದೆ ನನ್ನ ಐಡಿಯಾ?
ಕಂಬಿ ಎಣಿಸೋಕೆ ಸರಿಯಾಗಿದೆ ನಿನ್ನ ಐಡಿಯಾ.
ಲೋ, ನಾಳೆ ಪೇಪರ್ನಲ್ಲಿ ಬರೋವರ್ಗಾದ್ರೂ ಸುಮ್ಮನಿರಮ್ಮ, ದಯವಿಟ್ಟು ನಿನ್ ಕೈ ಮುಗಿತೀನಿ ಕಣೋ.
ಹಲೋ,
ಅದು ಮಾಲಾ ಬರ್ತಾ ಇದ್ದಾಳೆ ಅಂತ ಕಾಣುತ್ತೆ. ನೀನ್ ಹೋಗಿ ಮಗುನ ಸಮಾಧಾನ ಮಾಡ್ತಾ ಇರು, ನಾನು ಹೆಂಗೋ ಮಾಲನ ಸುಧಾರಿಸಿ ಕಳ್ಸ್ಬಿಡ್ತೀನಿ. ಓಕೆ, ಹೋಗು. ಕ್ಯಾರಿಯರ ಕೊಡಮ್ಮ, ನೀ ಕೊಡಮ್ಮ.
ನಾನು ಈ ಕ್ಯಾರಿಯರ್ ಕೊಡೋ ನೆಪದಲ್ಲಿ ಆನಂದ್ ನೋಡಕ್ ಬಂದಿದ್ದೀನಿ.
ಆನಂದನ ಈಗ ತಾನೇ ಆಚೆ ಕಡೆ ಹೋದ್ನಲ್ಲಮ್ಮ.
ಆಚೆ ಕಡೆನಾ?
ಜಾಣ ಮುರಿಯಲ್ಲ ಪುಟ್ಟ, ನೀ ಅಳಬಾರ್ದು ಅಳಬಾರ್ದು ಅಳಬಾರ್ದು.
ಯಾರದಳೋದು?
ಆನಂದ ಅಲ್ಲ, ಮಗು ಮಗು.
ಆನಂದ್ ಮಗು
ಆನಂದದಮ್ಮ.
ಅಂದ್ರೆ?
ಅಂದ್ರೆ ಆನಂದದೇ ಮಗುಮ್ಮ.
ಆನಂದದ
ಊನಮ್ಮ.
ಅಳಬಾರ್ದು ಪುಟ್ಟ, ನಾನು ನೀನು ಬೆಳಗ್ಗೆ ಮಮ್ಮಿ ಹತ್ರ ಹೋಗ್ಬಿಡೋಣ.
ನಂಗ್ ಮಮ್ಮಿ ಬೇಕು, ಈಗ್ಲೇ ಬೇಕು, ಕರ್ಕೊ ಬನ್ನಿ.
ಓಕೆ ಓಕೆ ಓಕೆ, ಬೆಳಿಗ್ಗೆ ಏಳ್ಬೇಕು, ಸ್ನಾನ ಮಾಡ್ಬೇಕು, ತಿಂಡಿ ತಿನ್ಬೇಕು, ಆಗ ನಾವು ಮಮ್ಮಿ ಹತ್ರ ಹೋಗ್ಬೇಕು. ಅಳ್ಬೇಡ ಪುಟ್ಟ, ನಿಮ್ ಮಮ್ಮಿ ಹತ್ರ ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ. ಜೋಡ ಮರಿಳು ನೀನು.
ಯಾರದ್ರಿ ಮಗು?
ಮಗು
ನನಗ್ ಗೊತ್ತು ರೀ, ನೀವ್ ಈ ರೀತಿ ಮೋಸ ಮಾಡ್ತೀರಾ ಅಂತ ನನ್ ಕನಸು ಮನಸ್ಸಲ್ಲೂ ನೆನೆಸಿರ್ಲಿಲ್ಲ. ನಿಮಗ್ ಮದ್ವೆ ಆಗಿ ಒಂದು ಮಗು ಇದೆ ಅಂತ ನನಗ್ ತಿಳಿಸದೆ ಮೋಸ ಮಾಡಿದ್ರಿ.
Mala,
You don't talk with me. ನಿಮ್ಮಂತ ಪ್ರೇಮ ದ್ರೋಹಿಗೆ ಅನ್ನ ಹಾಕ್ತೆ ನೋಡಿ, ನನಗ್ ಬುದ್ಧಿ ಇಲ್ಲ.
ಸಾರಿ ಕಣೋ ಆನಂದ, ನಾನ್ ಎತ್ಕೊಂಡ್ಬಂದಿದ್ ಮಗು ಅನ್ನೋದು ಗೊತ್ತಾಗಬಾರ್ದು ಅಂತ ನಿನ್ನ ಮಗು ಅಂತಾನೆ ಅವಳಿಗೆ ನಂಬಿಸ್ಬಿಟ್ಟೆ ಕಣೋ. ದಯವಿಟ್ಟು ನನ್ನನ್ನ ಆನಂದ, ಆನಂದ ಪ್ಲೀಸ್, ಆನಂದ, ಆನಂದ, ಆನಂದ.